ಎಂತ ಕೂಡ ಬರಿದಲ್ಲ. ಅಕ್ಕಲ್ ಮಾದೇವಿ, ಅಕ್ಕಲ್ ಮಾದೇವಿ, ಮಾದೇವಿ.
ಅಲ್ಲ, ಹೊಳೆಗೆ ನೀರು ಮಾಡಿ ಅಲ್ಲಿ ಕಲನ್ ನೀರು. ಅಲ್ಲ, ಎಂಥದ್ದು ಈಗ ಎಂತಕ್ಕೆ ಮಾಡ್ಯಾರ?
ಮಾತಾಡಕ್ಕ ಯವ್ವ ಹೋಗ್ಬಾರೆ ಯವ್ವ ಯವ್ವ ಇಂಥದ್ದು ಮೂರ್ತಿ ನೋಡವ್ವ.
ಅದೇ ಪ್ಲಾನ್ ಏನ ಬೇರೆ.
ನಾನು ನೋಡ್ಬೋದವ್ವ.
ಅದೇನು ಮೂರ್ತಿ, ಒಂದೊಂದು ಮೂರ್ತಿ ಮಾಡಿ.
ಆತ್ಮೀಯ ವೀಕ್ಷಕರೆಲ್ಲವರಿಗೆ ನಮಸ್ಕಾರ. ನಾನು ನಿಮ್ಮ ಕನ್ನೇಶು. ಇವತ್ತು ನಿಮಗೆ shimoga ಜಿಲ್ಲೆಯ ಉಡಗಣಿ ಅಥ ಅಥವಾ ಉಡ್ಗುಣಿ ಎನ್ನುವಂತಹ ಊರಿಗೆ ಕರ್ಕೊಂಬಂದಿದ್ದೀನಿ. ಈ ಊರಿನ ವೈಶಿಷ್ಟ್ಯ ಏನಂತಂದರೆ, ಕನ್ನಡದ ಮೊದಲ ಕವಿಯತ್ರಿ ಅಕ್ಕ ಮಹಾದೇವಿಯವರ ಪ್ರತಿಮೆ ಇರುವಂತಹ ಪ್ರದೇಶ ಇದು. ಈ ಪ್ರದೇಶದಲ್ಲಿ ಹುಟ್ಟಿ ಬೆಳೆದಿದ್ದಂಥ ಅಕ್ಕ ಮಹಾದೇವಿ ವಚನ ಸಾಹಿತ್ಯದ ಮೂಲಕ ಕನ್ನಡಕ್ಕೆ, ಕನ್ನಡ ಸಾಹಿತ್ಯಕ್ಕೆ ಕೊಟ್ಟಿರುವಂತಹ ಕೊಡುಗೆ ಅಪಾರ. ಅವರ ಬಗ್ಗೆ ಕನ್ನಡದಲ್ಲಿ ಸಾಕಷ್ಟು ಅಧ್ಯಯನಗಳಾಗಿದ್ದಾವೆ. ಕನ್ನಡ ಪರಂಪರೆ, ಸಂಸ್ಕೃತಿ, ಸಾಹಿತ್ಯ ಮತ್ತು ಕನ್ನಡದ ವೈಶಿಷ್ಟ್ಯವನ್ನು ಬೆಳಗಿಸಿದವರಲ್ಲಿ ಅಕ್ಕ ಮಹಾದೇವಿಯವರಿಗೆ ಕೂಡ ಒಂದು ದೊಡ್ಡ ಸ್ಥಾನ, ಅಂದರೆ ಅಗ್ರಸ್ಥಾನ ಇದೆ.
ಬಲೆ. ಬಲೆ.